ಬೀದರ್ ಡಿ ಸಿ ಬ್ಯಾಂಕ್ ಮೇಲೆ ಮಾಡಿದ್ದಾರೆ ಸರ್.
ಬ್ಯಾಂಕ್ ಮೇಲೆ, ಡಿ ಸಿ ಸಿ ಬ್ಯಾಂಕ್ ಮೇಲೆ ರೇಡ್ ಆಗಿದೆ ಸರ್, ಅದು ರಾಜಕೀಯ ಪ್ರೇರಿತನ ಸರ್?
ಈ ದುರುದ್ದೇಶ ಅಂತ
ನಾವು ಈಗಾಗಲೇ ಹೇಳಿದ್ದೇವೆ, ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು, ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿದ್ದಾರೆ, ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ಸೋನಿಯಾ ಗಾಂಧಿ ಅವರು ಹೇಳಿದ್ದಾರೆ, ನಮ್ಮ ಮುಖ್ಯಮಂತ್ರಿಯವರು DK Shivakumar ಅವರು, ನಾವು ಹೇಳ್ತಾನೆ ಬಂದಿದ್ದೇವೆ, ಎಲ್ಲ ಸ್ವಾಯತ್ತ ಸಂಸ್ಥೆಗಳ ದುರುಪಯೋಗ ಆಗ್ತಾ ಇದೆ. ಇವತ್ತು E D, C B I, I T ದುರುಪಯೋಗ ಮಾಡ್ತಾ ಇದ್ದಾರೆ. ಅದು ಚುನಾವಣೆ ಸಮಯದಲ್ಲಿ. ನೋಡಿ, ಚುನಾವಣೆ ಘೋಷಣೆ ಆದಮೇಲೆ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಇರಬೇಕಲ್ಲ, ಎಲ್ಲೇ ಇದ್ದರು. ನೀವು ಮಾಡೋದು ಇಲ್ಲಿವರೆಗೆ ಯಾರಾದರೂ ಒಬ್ಬ ಬಿ ಜೆ ಪಿಯ ಸಮರ್ಥಕನ ಮೇಲೆ ಅಥವಾ ಅವರ ಸಂಸ್ಥೆಗಳ ಮೇಲೆ ಒಂದಾದರೂ ದಾಳಿ ಆಗಿದೆಯಾ? ಇವತ್ತು ಯಾರ ಮೇಲೆ ದಾಳಿ ಆಗ್ತದೆ? ಏನಾದರೂ ಅಲ್ಪ ಸ್ವಲ್ಪ ಅವ್ರ ಹತ್ರ ಕೊರತೆಗಳಿದ್ದರೆ ಅಂಥವ್ರು ಬಿ ಜೆ ಪಿಯಲ್ಲಿ ಸೇರ್ಪಡೆ ಆದರೆ ಫಿನಿಶ್, ಅವೆಲ್ಲ ಕೇಸ್ಗಳೆಲ್ಲ ಇವತ್ತು ರದ್ದಾಗಿಬಿಡ್ತವೆ. ಇದು ಏನು ತೋರಿಸ್ಕೊಡ್ತದೆ ಅಂತೇಳಿದರೆ, ಇವತ್ತು ಸರ್ವಾಧಿಕಾರಿ ಧೋರಣೆ ಮತ್ತು ಪ್ರತಿಪಕ್ಷವನ್ನು ಹತ್ತಿಕ್ಕುವಂಥ, ಅವರ ಧ್ವನಿಯನ್ನು ಹತ್ತಿಕ್ಕುವಂಥ ಒಂದು ಕೆಲಸ ಇವತ್ತು ಬಿ ಜೆ ಪಿ ಮಾಡ್ತಾ ಇದೆ. ಇವತ್ತು ಏನು ಸತ್ಯ ಇದ್ದಿದ್ದು ಹೊರಗೆ ಬಂದೇ ಬರ್ತದೆ. ಅದಕ್ಕೆ ಯಾವುದೇ ರೀತಿಯ ಕಾನೂನು, ಈ ದೇಶದ ನ್ಯಾಯಾಂಗ ಇದೆ, ಕಾನೂನಿದೆ, ಅದರ ಮೇಲೆ ನಮ್ಮೆಲ್ಲರಿಗೆ ನಂಬಿಕೆ ಇದೆ. ಹೀಗಾಗಿ ಇವತ್ತು ಜನನೇ ಇದಕ್ಕೆ ತಕ್ಕ ಉತ್ತರ ಕೊಡ್ತಾರೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಅಲ್ಲ, ಬೀದರ್
ಇದೆಲ್ಲ ನಾನು
ಇಲ್ಲ ಸರ್, ಅಂದ್ರೆ ಲಾಸ್ಟ್ ಎಲೆಕ್ಷನ್ ಅಲ್ಲಿ ಖೂಬಾ ಅವರು
ಫಸ್ಟ್ ಮೊದಲು ಬಾರಿ ಫಸ್ಟ್ ಟೈಮ್ ಆಗಿದೆ,
ನಾನು ಜನರಲ್ ಆಗಿ ಹೇಳಿದ್ದೇನೆ, ಬರೀ ಬೀದರ್ ಅಷ್ಟೇ ಅಲ್ಲ.
ಫಸ್ಟ್ ಟೈಮ್ ಸರ್, ಇತಿಹಾಸದಲ್ಲಿ ಫಸ್ಟ್ ಟೈಮ್ ಆಗಿದೆ ಸರ್.
ಈ ಚುನಾವಣೆ ಘೋಷಣೆ ಆದಮೇಲೆ ನೋಡಿ, ಈ ಡಿ ಸಿ ಸಿ ಬ್ಯಾಂಕ್ ಮೇಲೆ ನೀವು ದಾಳಿ ಮಾಡೋದ್ರಿಂದ ಯಾರಿಗೆ ಹಾನಿ ಆಗ್ತದೆ? ರೈತರ ಬ್ಯಾಂಕ್ ಅದು. ಇವತ್ತು ಏನು ಕೃಷಿಕರಿದ್ದಾರೆ, ರೈತರಿದ್ದಾರೆ, ಅವರಿಗೆ ಸಾಲ ಕೊಡೋದಿದೆ, ಅವರಿಗೆ ಪೇಮೆಂಟ್ ಮಾಡೋದಿದೆ. ಇವತ್ತು ಸುಮಾರು ಎರಡು ಮೂರು ಲಕ್ಷ ಜನ ರೈತರು ಅದರಲ್ಲಿ ಖಾತೆ ತೆಗೆದಿದ್ದಾರೆ, ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿದ್ದಾರೆ, ಅವರಿಗೆ ಹಾನಿ ಆಗ್ತದೆ ಇವತ್ತು.
ಸರ್, ಯಾರಾದ್ರೂ ದೂರು ಕೊಟ್ಟಿದ್ದಾರಾ ಹೆಂಗೆ ಸರ್?
ಅದ್ರ ಬಗ್ಗೆ ನನಗೇನು ಮಾಹಿತಿ ಇಲ್ಲ. ನನಗೆ ಮಾಹಿತಿ ಇಲ್ಲದೆ ನಾನು ಹೆಂಗೆ ಪ್ರತಿಕ್ರಿಯೆ ಕೊಡಲಿ?
ಇಲ್ಲ ಸರ್, ಈಗ ನಮಗೆ ಗೊತ್ತಿರೋ ಪ್ರಕಾರ ಏನೋ ಕಳೆದ ಬಾರಿ ಏನೋ ಹನ್ನೆರಡು ಕೋಟಿ ರೂಪಾಯಿನೋ ಲಾಸ್ ಆಗಿತ್ತು, ಅದ್ರ ಬಗ್ಗೆ ಅಂತಿದ್ದಾರೆ ಕೆಲವರು. ಮತ್ತೆ ಕೆಲವರು ಏನಂತಂದ್ರೆ ಆ, ಈ ಸಂಘ ಸಂಸ್ಥೆಗಳ ಮೂಲಕ ಏನಂತಂದ್ರೆ ಕೆಲ ಕಾಂಗ್ರೆಸ್ ನಾಯಕರಿಗೆ ಹಣ ಕೂಡ ಹೋಗಿದೆ ಅಂತೇಳಿ ಹೇಳ್ತಾ ಇದ್ದಾರೆ ಸರ್. ಅಂದ್ರೆ ಬಂದು ಹೋಗಿದೆ.
ನೋಡಿ, ಇದು ತಪಾಸಣೆ ಮಾಡಿ ಸತ್ಯಾಂಶ ಹೊರಗಡೆ ಬರಲಿ ಇವತ್ತು. ಸೊ ಹೀಗಾಗಿ ಇದ್ರ ಬಗ್ಗೆ, ಈ ವಿಷಯದ ಬಗ್ಗೆ ನನಗೆ ಯಾವುದೇ ರೀತಿಯ ಮಾಹಿತಿ ಇಲ್ಲ.
ಸರ್, ಬೆಳಿಗ್ಗೆ ಡಿ ಸಿ ಅವರು ಪ್ರೆಸ್ ಮೀಟ್ ಮಾಡಿದ್ರು. ಅವ್ರು ಹೇಳಿದ್ರು.
ಚುನಾವಣೆ ಸರ್ ಅದು ಎಲ್ಲ ಲೋಕಸಭೆ ಚುನಾವಣೆ ಹೊತ್ತಲ್ಲಿ
ಭಾಳ ದುರುದ್ದೇಶ ಅನಿಸ್ತಾ ಇದೆ ಮೇಲ್ನೋಟಕ್ಕೆ ಭಾಳ.
ಯಾವುದೂ ಟ್ರಾನ್ಸಾಕ್ಷನ್ಸ್ ಆಗಿಲ್ಲ. ಡಿ ಸಿ ಅವರು ನಿಗಾ ವಹಿಸಿದ್ದಾರೆ, ಎಲ್ಲ ಇವತ್ತು ಅಧಿಕಾರಿಗಳು ನಿಗಾ ವಹಿಸಿದ್ದಾರೆ. ಆದರೂ ಅವ್ರು ಮಾಡ್ತಾ ಇದ್ದಾರೆ ಅಂದರೆ ಎದುರಿಸ್ಬೇಕು ಅಂತಾರೆ ಇವತ್ತು.
ಉದ್ದೇಶಪೂರ್ವಕ ಸರ್ ಇದು.
ಹೌದು, ಮತ್ತೆ ಏನು ನೀವು ನೀವೇ ಅದಕ್ಕೆ ಯಾಕೆ ಮಾಡ್ತಾ ಇದ್ದಾರೆ ಅಂತೇಳಿ ಅರಿತುಕೊಳ್ಳಿ.
ಸರಿ, ಫೋನ್ ಟ್ಯಾಪಿಂಗ್ ಬಗ್ಗೆ ನೀವು
ಅಲ್ಲ, ನನಗೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲದ ಹೆಂಗೆ ಪ್ರತಿಕ್ರಿಯೆ ಕೊಡಲಿ?
DK Shivakumar ಅವರು ಆರೋಪ ಮಾಡಿದ್ದಾರೆ ಸರ್.
ಇರ್ಬೋದು, DK Shivakumar ಸಾಹೇಬ್ರ ಹತ್ರ ಏನಾದರೂ ದಾಖಲೆಗಳಿರ್ಬೋದು.